ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಅಮಿತಾ ಆಚಾರ್ಯ. ಕೋಟಿ ಕೋಟಿ ರಾಮ ಭಕ್ತರ ಐನೂರು ಸಾವಿರದ ಕಾತರ ಆದಷ್ಟು ಬೇಗ ಕೊನೆಗೊಳ್ಳಲಿದೆ. ಕೇವಲ ಎಪ್ಪತ್ತೈದು ದಿನಗಳಲ್ಲಿ ಭವ್ಯ ಶ್ರೀರಾಮ ಮಂದಿರ ಲೋಕಾರ್ಪಣೆಗೊಳ್ಳಲಿದೆ. ಜನವರಿ ಇಪ್ಪತ್ತೆರಡರಂದು ಐದು ಗಂಟೆಯ ನಂತರ ಸಂಜೆ ಐದು ಐದಕ್ಕಿಂತಲೂ ಹೆಚ್ಚು ದೀಪಗಳನ್ನ ಬೆಳಗಿಸಿ ರಾಮನ ಜಪವನ್ನ ಪಠಿಸಬೇಕು. ಹಾಗೆ ಅಯೋಧ್ಯೆಯ ದಿಕ್ಕಿಗೆ ಅಂದರೆ ಉತ್ತರ ಮುಖಕ್ಕೆ ಕೂತು ಆರತಿಯನ್ನ ಬೆಳಗಿಸಬೇಕು. ಇದೇ ರೀತಿ ಎಲ್ಲರೂ ಅಂದರೆ ಎರಡನೇ ಬಾರಿ ದೀಪಾವಳಿ ಬಂದಂತಹ ಸಂಭ್ರಮದಲ್ಲಿ ಎಲ್ಲರೂ ದೀಪವನ್ನ ಬೆಳಗಿಸಿ ಸಂಭ್ರಮದಿಂದ ಆಚರಿಸೋಣ. ಅದೇ ರೀತಿ ಇವತ್ತು ಆ ರಾಮನ ಭಕ್ತಿಗೀತೆಯನ್ನ ಹಾಡುವಂತಹ ಕಾರ್ಯಕ್ರಮವನ್ನ ಇಟ್ಟಿದ್ದೇವೆ. ಓಕೆ, ಇವಾಗ ನಮ್ಗೆ ರಾಮನ ಯಾವ ಯಾವ ಭಕ್ತಿಗೀತೆಗಳನ್ನ ಹಾಡ್ಲಿಕ್ಕೆ ಯಾರೆಲ್ಲ ರೆಡಿ ಆಗಿದ್ದಾರೆ ಅಂತ ನೋಡೋಣ. ರಾಮ್ ರಾಮ್.
ರಾಮ್ ರಾಮ್.
ಯಾರಿದು?
ನಾನು ಜೈಶಾಲ್, ಪುತ್ತೂರಿಂದ.
ಪುತ್ತೂರಿಂದ
ಜೈಶಾಲ್.
ಜೈಶಾಲ್.
ಹಾ.
ಓ, ಸುಂದರವಾಗಿರುವಂತ ಹೆಸರು, ಹೊಸ ಹೆಸರು. ಓಕೆ, ಜೈಶಾಲ್, ಇವತ್ತಿನ ನಮ್ ಕಾರ್ಯಕ್ರಮದ ವಿಷಯ ಏನು ಅಂತ ಗೊತ್ತಿದ್ಯಾ?
ಹಾ, ಗೊತ್ತಿದೆ.
ಓಕೆ, ರಾಮನ ಹಾಡನ್ನ ಹಾಡ್ಲಿಕ್ಕೆ ರೆಡಿ ಆಗಿದ್ದೀರಾ ಇವಾಗ?
ಹಾ.
ಹಾಡಿ.
ರಾಮ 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 ಜಯ ರಾಮ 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 ಜಯ ರಾಮ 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 ದಶರಥ ನಂದನ ರಾಮ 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 ದಶಮುಖ ಮಾರ್ದನ ರಾಮ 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 ದಶರಥ ನಂದನ ರಾಮ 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 ದಶಮುಖ ಮಾರ್ದನ ರಾಮ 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 ಪಶುಪತಿ ರಂಜನ ರಾಮ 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 ಪಾಪ ವಿಮೋಚನ ರಾಮ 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 ಪಶುಪತಿ ರಂಜನ ರಾಮ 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 ಪಾಪ ವಿಮೋಚನ ರಾಮ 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 ಜಯ ರಾಮ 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 ರಾಮ. ಆಯ್ತು.
ಓಕೆ, ಒಂದು ಸುಂದರವಾಗಿರುವಂತಹ ಹಾಡನ್ನ ಹಾಡಿದ್ದೀರಿ ರಾಮಂದು. ಆ ನೀವು ಪುತ್ತೂರಲ್ಲಿ ಅಲ್ಲಿ ಅಯೋಧ್ಯೆಯ ಮಂತ್ರಾಕ್ಷತೆಯನ್ನ ಪ್ರತಿ ಮನೆ ಮನೆಗೂ ಹಂಚ್ತಾರಲ್ಲ, ಅದೇ ರೀತಿ ನಿಮ್ ಮನೆಗೆ ಬಂದಿದಾರಾ?
ಹಾ, ಬಂದಿದ್ದಾರೆ.
ಪ್ರತಿದಿನ ನೀವು ರಾಮನ ಮಂತ್ರವನ್ನ ಹೇಳ್ತೀರಾ? ಸಂಜೆ ಹೇಳ್ತಾ ಇರ್ತೀರಿ ಅಲ್ವಾ?
ಹೇಳ್ತೇವೆ. ಹಾ.
ಓಕೆ ಓಕೆ, thank you. ಹೀಗೆ ಹಾಡ್ತಾ ಇರಿ.
ಹಾ, welcome.
Okay.
ರಾಮ್ ರಾಮ್.
ರಾಮ್ ರಾಮ್.
ಹಾ, ಯಾರಿದು?
ನಾವು ತಲಪಾಡಿಯಿಂದ.
ತಲಪಾಡಿಯಿಂದ ಯಾರಿದು?
ನಳಿನಿ.
ನಳಿನಿಯವರು.
ಹಾ.
ನಳಿನಿಯವರೇ, ಇವತ್ತಿನ ನಮ್ಮ ಈ ಕಾರ್ಯಕ್ರಮದ ವಿಷಯ ಏನು ಅಂತ ಗೊತ್ತಿದ್ಯಾ?
ಹಾ, ಗೊತ್ತಿದೆ.
ರಾಮನ ಹಾಡನ್ನ ಹಾಡುವಂತದ್ದು.
ಹೌದು.
ಓಕೆ, ಹಾಡಿ.
ಪೂಜಿಸಲೆಂದೇ ಹೂಗಳ ತಂದೆ, ದರುಶನ ಕೋರಿ ನಾನಿಂದೇ, ತೆರೆಯೋ ಬಾಗಿಲನು ರಾಮ, ಪೂಜಿಸಲೆಂದೇ ಹೂಗಳ ತಂದೆ. ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲುತ್ತ ಸಾಗಿದೆ ಹೊನ್ನಿನ ತೇರು, ಮಾಣಿಕ್ಯದಾರತಿ ಮಾಣಿಕ್ಯದಾರತಿ ಕುಶ ತಂದಿಹಳು ತಾಮಸವೇಕಿಂದು ಸ್ವಾಮಿ, ತೆರೆಯೋ ಬಾಗಿಲನು ರಾಮ, ಪೂಜಿಸಲೆಂದೇ ಹೂಗಳ ತಂದೆ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿನ್ನ ಸರೆಯೇ ಬಾಳಿಗೆ ಚೆನ್ನ, ನಾನಿನ್ನ ಪಾದದ ಧೂಳಾದರೂ ಚೆನ್ನ, ನಾನಿನ್ನ ಪಾದದ ಧೂಳಾದರೂ ಚೆನ್ನ, ಸ್ವೀಕರಿಸು ನನ್ನ ಸ್ವಾಮಿ, ತೆರೆಯೋ ಬಾಗಿಲನು ರಾಮ, ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ಕೋರಿ ನಾನಿಂದೇ, ತೆರೆಯೋ ಬಾಗಿಲನು ರಾಮ. ಆಯ್ತು ಮ್ಯಾಮ್.
ನಳಿನಿಯವರೇ, ಒಂದು ಸುಂದರವಾಗಿರುವ ಅಂತಹ ಒಂದು ರಾಮನ ಭಗ್ ಇದು ಹಾಡನ್ನ ಹಾಡಿದ್ದೀರಾ.
ಹಾ. ಹಾ, thank you.
Okay, thank you. Ram Ram.
Hello, Ram Ram.
Ram Ram. ಹಾ, ಯಾರಿದು?
ಇದು ವಿದ್ಯಾ ಅಂತ ಹೇಳಿ,
ಓಕೆ, ವಿದ್ಯಾ ಅವರು ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಪುತ್ತೂರಿಂದ.
ಪುತ್ತೂರಿಂದ. ಓಕೆ, ಏನ್ ಮಾಡ್ಕೊಂಡಿದ್ದೀರಾ ವಿದ್ಯಾ ಅವರೇ?
ನೈನ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಿದ್ದೇನೆ.
ಓಕೆ, ಇವಾಗ ಇವತ್ತಿನ ನಮ್ಮ ಈ ಕಾರ್ಯಕ್ರಮದ ವಿಷಯ ಏನಂದ್ರೆ ರಾಮನ ಹಾಡನ್ನ ಹಾಡುವಂತದ್ದು.
ಹಾ,
ಓಕೆ, ಯಾವ ಹಾಡು ಹಾಡ್ಲಿಕ್ಕೆ ಇವಾಗ ರೆಡಿ ಆಗಿದ್ದೀರಿ ವಿದ್ಯಾ ಅವರು?
ರಾಮ ರಾಮ್ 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 ಅಂತ ಹೇಳಿ.
ಓಕೆ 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 ಹಾಡಿ.
ದಶರಥ. ರಾಮ ರಾಮ ರಾಮ್ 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 ಜಯ ರಾಮ ರಾಮ ರಾಮ್ ರಾಮ್ ರಾಮ್, ದಶರಥ ನಂದನ ರಾಮ್ ರಾಮ್ ರಾಮ್, ದಶಮುಖ ಮರ್ದನ ರಾಮ್ ರಾಮ್ ರಾಮ್, ದಶಮುಖ ಮರ್ದನ ರಾಮ್ ರಾಮ್ ರಾಮ್, ಪಶುಪತಿ ರಂಜನ ರಾಮ್ ರಾಮ್ ರಾಮ್, ಪಾಪ ವಿಮೋಚನ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ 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 ಜಯ ರಾಮ ರಾಮ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ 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 ಜಯ ರಾಮ ರಾಮ ರಾಮ್ ರಾಮ್ ರಾಮ್.
ಆ ವಿದ್ಯೆ ಅವರೇ,
ಹಾ.
ಆ ಇವಾಗ ಈಗ ಅಯೋಧ್ಯೆಯ ಮಂತ್ರಾಕ್ಷತೆಯನ್ನ ಪ್ರತಿಯೊಂದು ಮನೆಗೆ ಹಂಚ್ತಿದ್ದಾರಲ್ಲ, ನಿಮ್ಮನೆಗೆ ಬಂದಿದಾರಾ?
ಹಾ, ಬಂದಿದ್ದಾರೆ.
ಓಕೆ, ರಾಮನ ಮಂತ್ರವನ್ನ ಹೇಳಲಿಕ್ಕೆ ಇದೆಯಲ್ಲ, ನೀವು ಹೇಳ್ತೀರಾ? ದಿನ
ಹಾ, ಹೇಳ್ತೇವೆ.
ಹೇಳ್ತೀರಾ?
ಹಾ.
ಓಕೆ ಓಕೆ ವಿದ್ಯೆ ಅವರೇ, ಹೀಗೆ ಕಾಲ್ ಮಾಡ್ತಾ ಇರಿ, ಹಾಡ್ತಾ ಇರಿ. Thank you.
Thank you.
Ram Ram.
Ram Ram.
ಯಾರಿದು?
ನಾನು ಕವಿತಾ, ನಂದಿಕೂರಿನಿಂದ.
ಓಕೆ ಕವಿತಾ ಅವರೇ, ಇವತ್ ನಮ್ಮ ಈ ಕಾರ್ಯಕ್ರಮದ ವಿಷಯ ಏನಂದ್ರೆ ರಾಮನ ಹಾಡನ್ನ ಹಾಡುವಂತದ್ದು. ಇವಾಗ ಹಾಡ ಹಾಡ್ಲಿಕ್ಕೆ ರೆಡಿ ಆಗಿದ್ದೀರಿ ಅಂತ ಅನ್ಕೊಂಡಿದ್ದೇನೆ.
ಹೌದು.
ಯಾವ ಹಾಡು ಹಾಡ್ಲಿಕ್ಕೆ ರೆಡಿ ಆಗಿದ್ದೀರಿ ಇವಾಗ?
ಸದಾ ಎನ್ನ ನಾಲಿಗೆಯಲ್ಲಿ.
ಓಕೆ ಹಾಡಿ.
ಸದಾ ಎನ್ನ ನಾಲಿಗೆಯಲ್ಲಿ ಬರಲಿ ರಾಮನಾಮ, ಸದಾ ಎನ್ನ ನಾಲಿಗೆಯಲ್ಲಿ ಬರಲಿ ರಾಮನಾಮ, ಬರಲಿ ರಾಮ ನಾಮ ಸದಾ, ಬರಲಿ ಕೃಷ್ಣ ನಾಮ, ಬರಲಿ ರಾಮ ನಾಮ ಸದಾ, ಬರಲಿ ಕೃಷ್ಣ ನಾಮ, ಸತತ ನಿನ್ನ ಚರಣ ಸೇವೆ ಎನಗೆ ರಾಮ, ಸತತ ನಿನ್ನ ಚರಣ ಸೇವೆ ಎನಗೆ ರಾಮ, ಸದಾ ಎನ್ನ ನಾಲಿಗೆಯಲ್ಲಿ ಬರಲಿ ರಾಮನಾಮ, ಸದಾ ಎನ್ನ ನಾಲಿಗೆಯಲ್ಲಿ ಬರಲಿ ರಾಮನ. ಆಯ್ತು ಮೇಡಮ್.
ಓಕೆ ಕವಿತಾ ಅವರೇ, ಸದಾ ನಿಮ್ಮ ನಾಲಗೆಯಲ್ಲಿ ರಾಮನ ನಾಮವೇ ಬರ್ತಾ ಉಂಟು ಅಂತ ಅನಿಸ್ತಿದೆ.
ಹಾ ಮೇಡಮ್.
ಆ ಮನೆ ಮನೆಗೆ ಇವಾಗ ಅಯೋಧ್ಯೆಯಿಂದ ತಂದಿರುವಂತಹ ಮಂತ್ರಾಕ್ಷತೆಯನ್ನ ಹಂಚುತ್ತಿದ್ದಾರಲ್ಲ, ನಿಮ್ ಮನೆಗೆ ಆ, ತಂದಿದಾರಾ?
ಹೌದು ಹೌದು, ತಂದಿದ್ದಾರೆ.
ದಿನ ರಾಮನ ಮಂತ್ರವನ್ನು ಹೇಳ್ತೀರಾ ಅಲ್ವಾ?
ಹೌದೌದು, ಶ್ರೀರಾಮ್ ಜಯರಾಮ್ ಹೇಳ್ತೇವೆ.
ಆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಆಧ್ಯಾತ್ಮ ರಾಮನ ಬಗ್ಗೆ ಒಂದು ನಮ್ಗೆ ಆ, ಒಳ್ಳೆಯ ಭಕ್ತಿ ಭಾವ ಮೂಡಿದೆ ಅಲ್ವಾ ಆರಂಭದಲ್ಲೇ?
ಹೌದು ಹೌದೌದು.
ಓಕೆ ಕವಿತಾ ಅವರೇ, ಹೀಗೆ ಕಾಲ್ ಮಾಡ್ತಾ ಇರಿ, ಹಾಡ್ತಾ ಇರಿ. Thank you.
Thank you.
Ram Ram.
Hello.
Ram Ram.
Ram Ram.
ಯಾರಿದು?
Sujnan.
Sujan, ಎಲ್ಲಿಂದ ಕಾಲ್ ಮಾಡ್ತಿರೋದು?
ಅಮಾರಿಪುರದಿಂದ.
ಮಾರಿಪಳ್ಳದಿಂದ. ಆ, ಇವತ್ತು ರಾಮನ ಹಾಡನ್ನ ಹಾಡುವಂತದ್ದು. ಹಾಗೆ ಯಾವ ಹಾಡು ಹಾಡ್ಬೇಕು ಅಂತ ಇದೀಯ ಇವಾಗ?
ರಾಮ.
ಹಾಗೆ ಹಾಡು.
ರಾಮ ರಾಮ ಜಪಿಸಿ ಪಾಪವ ಕಲಿಯೋಣ, ಗುರು ತಿಲಕರ ಚರಣ ಕೆರಗಿ ಪುನೀತರಾಗೋಣ, ಅಗಣಿತ ಅಗಣಿತ ಗುಣಗಳ ಶ್ರೀರಾಮ, ಆಶಿಕವಂತನ ಶ್ರೀರಾಮ, ದೀನತಯಾಡು ಶ್ರೀರಾಮ, ಅಲ್ಟಲು ಓಷು ಶ್ರೀರಾಮ, ದಶರಥ ರಾಮ, ಪಾರ್ವತಿ ಸೇವಿಕ ಶ್ರೀರಾಮ, ರಾಮಚಂದ್ರ ಪ್ರಭು ರಾಮಚಂದ್ರ ಪ್ರಭು ರಾಮಚಂದ್ರ ಪ್ರಭು ರಾಮಚಂದ್ರ ರಾಮ ಮಂತ್ರವ ಜಪಿಸಿ ಪಾಪ ಕಲಿಯೋಣ. ನನಗೆ ಆಯ್ತು.
ಯಾಕೆ ಸುಜ್ಞಾನ್ ಆ, ಚೆನ್ನಾಗಿ ಹಾಡ್ತಿ, ಅದು ಬಹಳ ಕಷ್ಟವಾದಂತಹ ಹಾಡು, ಆದ್ರೆ ಚೆನ್ನಾಗಿ ನೀನು ಹಾಡಿದ್ದಿ. ಆದ್ರೆ ಯಾಕೋ ಅದನ್ನು ತುಂಬಾ ಅವಸರ ಅವಸರವಾಗಿ ಹಾಡಿದ್ದಿ ಅಲ್ವಾ? ಒಂದ್ ಕಡೆಯಿಂದ ನಗು ಬರ್ತಾ ಉಂಟಲ್ವಾ?
ಹ್ಮ್.
ನಗು ಎಲ್ಲ ಹರಟೆಯನ್ನು ಬಿಟ್ಟು ಚೆನ್ನಾಗಿ ಹಾಡ್ಬೇಕಿನ್ನು. ನೀನ್ ಚೆನ್ನಾಗಿ ಹಾಡ್ತಿ, ಗೊತ್ತಾಯ್ತಲ್ಲ?
ಹ್ಮ್.
ಓಕೆ ಪುಟ್ಟ, thank you.
ಆಯ್ತು.
Ram Ram.
Ram Ram.
ಹಾ, ಯಾರಿದು?
ನಾನು ಕೇಶವಾಚಾರ್ಯ ಅಂತ ಹೇಳಿ, ಮಾಂಗಾಜೆ.
ಕೇಶವಾಚಾರ್ಯ, ಎಲ್ಲಿಂದ ಕಾಲ್ ಮಾಡ್ತಿರೋದು?
ಹಾ, ಮಾಂಗಾಜೆ ಹೊಸ.
ಮಾಂಗಾಜೆಯಿಂದ ಅಲ್ವಾ?
ಹೌದು.
ಓಕೆ, ಇವಾಗ ಅಯೋಧ್ಯೆಯಿಂದ ಮಂತ್ರಾಕ್ಷತೆಯನ್ನ ತಂದು ಪ್ರತಿ ಮನೆ ಮನೆಗೂ ಹಂಚುತ್ತಾರಲ್ಲ, ಹಾಗೆ ನಿಮ್ಮ ಊರಲ್ಲಿ ಈ ತರ ತಂದಿದ್ದಾರಾ?
ಹಾ ಹಾ ಹೌದು. ಹಾ, ನಮ್ಮನೆಗೆ ಬಂದಿದ್ದಾರೆ.
ಬಂದಿದ್ದಾರೆ, ಬಂದು ರಾಮನ ಮಂತ್ರವ ಆ
ಹೌದು, ಬಂದು ಹಾ ಭಜನೆ ಎಲ್ಲ ಹೇಳಿಕೊಂಡು ಬಂದು ಅಕ್ಷತೆ ಎಲ್ಲ ಕೊಟ್ಟು ಹೋಗಿದ್ದಾರೆ.
ಹಾ ಹೋಗಿದ್ದಾರೆ.
ಹೌದು.
ಪ್ರತಿದಿನ ನೀವು ರಾಮನ ಮಂತ್ರವನ್ನ ಹೇಳ್ತೀರಾ?
ಹಾ, ಇವತ್ತು ರಾಮನ ಭಜನೆಯನ್ನ ಹೇಳ್ತಾ ಇದ್ದೇನೆ.
ಭಜನೆ ಅಲ್ವಾ?
ಹೌದು
ಪ್ರತಿ ಸಂಜೆ ಹದಿಮೂರು ಸಲ ರಾಮನ ಮಂತ್ರವನ್ನು ಜಪಿಸಬೇಕು ಅಲ್ವಾ?
ಹೌದು ಹೌದು
ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ನಮ್ಗೆ ಒಂದು ಹೊಸ ತರಹದ ಒಂದು ಆಧ್ಯಾತ್ಮದ ಜ್ಞಾನವನ್ನ ತಂದಿದೆ ಅನ್ನೋದು ಒಂದು ಖುಷಿ ಆಗ್ತಾ ಉಂಟಲ್ವಾ?
ಹೌದೌದೌದು ಅದೇ.
ಓಕೆ, ಹೀಗೆ ಮಾತಾಡ್ತಾ ನಿಮ್ಮ ಹಾಡು ಮರ್ತೋಗ್ಬೋದು. ಓಕೆ ಕೇಶವ್ ಅವರೇ, ಯಾವ ಹಾಡು ಹಾಡ್ಬೇಕು ಅಂತ ಇದ್ದೀರಾ ರಾಮನದ್ದು?
ಓಕೆ, ರಾಮ ಮಂತ್ರವ ಜಪಿಸು.
ಓಕೆ, ತುಂಬಾ ಚೆನ್ನಾಗಿರುವಂತ ಹಾಡು ಹಾಡಿ.
ಓಕೆ. ರಾಮ ಮಂತ್ರವ ಜಪಿಸು ಹೇ ಮನುಜ, ರಾಮ ಮಂತ್ರವ ಜಪಿಸು. ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ. ಸೋಮಶೇಖರ ತನ್ನ ಸತಿಗೆ ಹೇಳಿದ ಮಂತ್ರ, ಸೋಮಶೇಖರ ತನ್ನ ಸತಿಗೆ ಹೇಳಿದ ಮಂತ್ರ, ರಾಮ ಮಂತ್ರವ ಜಪಿಸು ಹೇ ಮನುಜ, ರಾಮ ಮಂತ್ರವ ಜಪಿಸು. ಕುಲಹೀನನಾದರೂ ಕೂಗಿ ಜಪಿಸುವ ಮಂತ್ರ, ಕುಲಹೀನನಾದರೂ ಕೂಗಿ ಜಪಿಸುವ ಮಂತ್ರ, ಬೀದಿ ಬೀದಿಯೊಳು ನುಡಿಯುವ ಮಂತ್ರ, ಬೀದಿ ಬೀದಿಯೊಳು ನುಡಿಯುವ ಮಂತ್ರ, ಹಲವು ಪಾಪಗಳ ಎದುರುಗೊಳಿಸುವ ಮಂತ್ರ, ಹಲವು ಪಾಪಗಳ ಹದಗೊಳಿಸುವ ಮಂತ್ರ, ಸುಲಭದಿಂದಲೇ ಸ್ವರ್ಗ ಸೂರೆಗೊಳ್ಳುವ ಮಂತ್ರ, ಸುಲಭದಿಂದಲೇ ಸ್ವರ್ಗ ಸೂರೆಗೊಳ್ಳುವ ಮಂತ್ರ, ರಾಮ ಮಂತ್ರವ ಜಪಿಸು ಹೇ ಮನುಜ, ರಾಮ ಮಂತ್ರವ ಜಪಿಸು ಹೇ ಮನುಜ, ರಾಮ ಮಂತ್ರವ ಜಪಿಸು ಹೇ ಮನುಜ.
ಕೇಶವ್ ಅವರೇ, ನಮ್ಮನ್ನು ಭಕ್ ಭಕ್ತಿಯ ಲೋಕಕ್ಕೆ ಕೊಂಡೊಯ್ದ್ರಿ ನಿಮ್ಮ ಹಾಡಿನ ಮೂಲಕ.
ಓಕೆ, ಹಾ ಹೇಳಿ. Thank you.
ಇವಾಗ ಎಲ್ಲಾ ಕಡೆ ರಾಮೋತ್ಸವದ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ಎಲ್ಲ ತಯಾರಿ ನಡೀತಾ ಉಂಟು ಅಲ್ವಾ?
ಹೌದು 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 ಹೌದು.
ನಿಮ್ಮಲ್ಲಿ ಯಾ ಯಾವ ಕಡೆ ತಯಾರಿ ನಡೀತಾ ಉಂಟು ಕೇಶವರವರೇ?
ಹಾ, ನಮ್ಮ ಕಡೆ ಪರವಾಗಿಲ್ಲ. ಇನ್ನು ನಾಳೆ ನೋಡ್ಬೇಕಷ್ಟೇ. ಇವಾಗ ಎಲ್ಲ ಬಾವುಟ ಎಲ್ಲ ಹಿಡ್ಕೊಂಡು ಆ ಕಡೆ ಈ ಕಡೆ ಗಾಡಿಯಲ್ಲೆಲ್ಲ ಹೋಗ್ತಾ ಇದ್ದಾರೆ.
ಹೋಗ್ತಾ ಇದ್ದಾರಲ್ಲ, ಹೌದು,
ಹಾ, ಹಾಗೆ ಇನ್ನು ನಾಳೆ ಯಾವ ರೀತಿ ವಿಜೃಂಭಣೆಯಿಂದ ಮಾಡ್ತಾರೆ ಅಂತ ನೋಡ್ಬೇಕು.
ಎಲ್ಲ ತಯಾರಿ ನಡೀತಾ ಉಂಟು ಅಷ್ಟೇ ಅಲ್ವಾ?
ಹೌದು, ಅಂಗಡಿ ಅಂಗಡಿ ಮುಂಗಟ್ಟುಗಳೆಲ್ಲ ಮುಚ್ಚಕ್ಕೆ ಅಂತ ರೆಡಿ ಇದ್ದಾರೆ ಕೆಲವರು.
ಹೌದು ಹೌದು
ಹಾಗಾಗಿ ಇನ್ನು ನಾಳೆ ನೋಡ್ಬೇಕಷ್ಟೇ.
ಹೌದು, ಎಲ್ಲ ಕಡೆ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಾರೆ ನಾಳೆ ಅಲ್ವಾ?
ಹಾ, ಹೌದು ಹೌದು. ನಾವು ಅದೇ ರೀತಿ ನಾಳೆ ಶಾಪ್ ಅನ್ನ ಬಂದ್ ಮಾಡ್ಲಿಕ್ಕೆ ಇದೆಯಾ ಇಲ್ವಾ ಅಂತ ಏನು ಇವಾಗ ಆಗಿಲ್ಲ ನಿಶ್ಚಯ, ಇನ್ನು ಆಗ್ಬೇಕಷ್ಟೇ.
ಅಲ್ವಾ?
ಹೌದು.
ಹೌದು ಹೌದು ಹೌದು. ಓಕೆ ಕೇಶವ್ ಅವರೇ, ಹೀಗೆ ಹಾಡ್ತಾ ಇರಿ. Thank you.
Hmm Okay okay okay.
Thank you. Ram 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 Ram.
Ram Ram.
ಯಾರಿದು?
ಕೌಶಿಕ.
ಕೌಶಿಕ. ಎಲ್ಲಿಂದ ಕಾಲ್ ಮಾಡ್ತಿರೋದು ಕೌಶಿಕ?
ಕುಂಡಲಿಂದ.
ಕುಂಡೇಲಿಂದ. ಕುಂಡೇಲಿ ಯಾವ ಸೈಡ್ ಬರ್ತದೆ?
ಮಾರಿಪಲ್ಲ.
ಮಾರಿಬಳ್ಳ. ಓಕೆ ಕೌಶಿಕ, ಇವತ್ತು ನಮ್ಮ ಈ ಕಾರ್ಯಕ್ರಮದ ವಿಷಯ ಏನಂದ್ರೆ ರಾಮನ ಹಾಡನ್ನ ಹಾಡುವಂತದ್ದು. ಓಕೆ, ನೀನು ಯಾವ ಹಾಡನ್ನ ಹಾಡ್ಲಿಕ್ಕೆ ರೆಡಿ ಆಗಿದ್ಯಾ ಅದನ್ನು ಹಾಡು. ಹಾಡಿ.
ಜನುಮದಲ್ಲಿ ಸಾಗರದಲ್ಲಿ ರಾಮನೇ ಆದಿ ರಾಮನೇ ಆದಿ ಪ್ರೇಮ ಸುದೇವ ಸುಂದರ ಸೀತೆ
ಪ್ರೇಮ ಬೀರುವ ಮೂರ್ತಿ ರಾಮನೇ ಕೀರ್ತಿ ರಾಮನೇ ಸ್ಫೂರ್ತಿ ರಾಮ್
ರಾಮ್ ಸೀತಾರಾಮ್
ಸೀತಾರಾಮ್.
Thank you.
ಈ ಕೌಶಿಕ, ನಿನ್ ಜೊತೆ ಹಾಡಿದವರು ಯಾರದು?
ಅಮ್ಮ.
ಅಮ್ಮನ? ಅಮ್ಮ ಯಾಕೆ ತೆರೆಮರೆಯಲ್ಲಿ ಹಾಡಿದ್ರಲ್ಲ
ಹೌದು.
ಅಲ್ವಾ? ಅವರು ಹೆಸರು ಹೇಳಿಲ್ಲ ಏನಿಲ್ಲ, ಆದ್ರೂ ಅಮ್ಮ ಖುಷಿಯಿಂದ ನಿನ್ ಜೊತೆ ಹಾಡಿದ್ರಲ್ಲ, ಅದೇ ಖುಷಿ. ಹೀಗೆ ನಮ್ ಕಾರ್ಯಕ್ರಮಕ್ಕೆ ಕಾಲ್ ಮಾಡ್ತಾ ಇರಿ, ಹಾಡ್ತಾ ಇರಿ. Thank you.
Welcome.
Ram Ram.
Ram Ram.
ಯಾರಿದು?
ಮಹಾನ್.
ಮಹಾನ್. ಎಲ್ಲಿಂದ ಕಾಲ್ ಮಾಡ್ತಿರೋದು?
ತಲಪಾಡಿಂದ.
ತಲಪಾಡಿಯಿಂದ. ಇವತ್ತು ನಮ್ಮ ಈ ಕಾರ್ಯಕ್ರಮದ ವಿಷಯ ಏನಂದ್ರೆ ರಾಮನ ಹಾಡನ್ನ ಹಾಡುವಂತದ್ದು, ಭಕ್ತಿಗೀತೆ ಅಥವಾ ಯಾವುದೇ ಹಾಡನ್ನು ಹಾಡಬಹುದು.
ಆ ಆ ಆ ಆ
ಹಾಗೆ ಯಾವುದು ಹಾಡನ್ನು ಹಾಡ್ಲಿಕ್ಕೆ ಇಷ್ಟಪಡ್ತೀವಿ ಇವಾಗ?
ಶ್ರೀರಾಮ್ ಜಯ ರಾಮ್.
ಓಕೆ, ಹೇಳು.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. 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 ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಆ, ಮಹಾನ್, ಆ, ನೀನು ಹಾಡು ಹಾಡದಿದ್ರು ಖುಷಿ ಏನಂದ್ರೆ ರಾಮನ ಜಪವನ್ನ ಹೇಳಿದ್ಯಲ್ವಾ, ಅದು ತುಂಬಾ ಖುಷಿ ಆಯ್ತು.
ಆ ಆ
ನಿಮ್ಮನೇಲಿ ಪ್ರತಿನಿತ್ಯ ಹೇಳ್ತಾರಾ?
ಆ ಹೇಳ್ತಾರೆ.
ನಿಮ್ಮನೆಗೆ ಆ ಮಂತ್ರಾಕ್ಷ ಇದು ಅಕ್ಷತೆಯನ್ನ ತಂದಿದಾರಾ? ಅಕ್ಷತೆಯನ್ನು ಕೊಟ್ಟು ಯಾರಾದ್ರೂ ಬಂದು ಈ ಮಂತ್ರವನ್ನು ಹೇಳಿ ಅಂತ ಹೇಳಿ ಹೋಗಿದಾರಾ?
ಹಾ ಹೇಳಿದ್ದಾರೆ.
ಓಕೆ, ಅದು ಪ್ರತಿನಿತ್ಯ ದೇವಸ್ಥಾನದವರು, ಹಾಗಾಗಿ ಪ್ರತಿನಿತ್ಯ.
ನಮ್ಮ ದೇಶದವರು, ಮೀಟಿಂಗಿನವರೆಲ್ಲ.
ಹೌದಾ? ಓಕೆ ಮಹಾನ್, ಹೀಗೆ ದಿನಾ ರಾಮನ ಆ ಈ ಒಂದು ಜಪವನ್ನು ಪ್ರತಿನಿತ್ಯ ನೀನು ಹೇಳ್ತಾ ಇರು. Okay okay, thank you.
ಆಯ್ತಾ, welcome.
Ram Ram.
Ram Ram.
ಹಾ, ಯಾರಿದು?
ಇದು ಕಾಸರಗೋಡು ಪೆರ್ಲದಿಂದ ಪ್ರಭಾವತಿ.
ಓಕೆ ಪ್ರಭಾವತಿ ಅವರೇ, ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ರಾಮನ ಹಾಡನ್ನ ಹಾಡುವಂತದ್ದು.
ಹೌದಾ?
ಓಕೆ, ಹಾಡ್ಲಿಕ್ಕೆ ರೆಡಿ ಆಗಿದ್ದೀರಲ್ಲ?
ಹಾ.
ಓಕೆ, ಹಾಡಿ.
ನಿನ್ನಷ್ಟು ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ರಾಮ ರಾಮ ರಾಮ. ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ, ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ, ರಘುರಾಮ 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 ರಾಮ, ರಘುರಾಮ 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 ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ಒಳಿತು ನಡೆ ಮುನ್ನಡೆವ ಮನವ ಕೊಡೋ ರಾಮ, ಸೆಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡೋ ರಾಮ, ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ, ನನ್ನ ಬಾಳಿಗೆ ನಿನ್ನ ಹಸಿವ ಕೊಡೋ ರಾಮ, ನನ್ನ ತೋಳಿಗೆ ನಿನ್ನ ಕಸವ ಕೊಡೋ ರಾಮ, ಕಣ್ಣುಗಳೆದರು ನಿನ್ನ ಕನಸ ಕೊಡೋ ರಾಮ, ನನ್ನ ಹರಣಕ್ಕೆ ನಿನ್ನ ಚರಣ ಕೊಡೋ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ರಾಮ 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 ರಾಮ. ಕೌಸಲ್ಯೆಯಾಗುವೆನು ಮಡಿಲಲ್ಲಿರು ರಾಮ, ವೈದೇಹಿಯಾಗುವೆನು ಒಡನಾಡು ರಾಮ, ಪಾದುಕೆಯ ತಲೆಯಲಿಡೋ ಭರತನಾಗುವೆ ರಾಮ, ಸಹವಾಸ ಕೊಡು ನನಗೆ ಸೌಮಿತ್ರಿ ರಾಮ, ಸುಗ್ರೀವನಾಗುವೆನು ಸ್ನೇಹ ಕೊಡೋ ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡೋ ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡೋ ರಾಮ, ಶಬರಿಯಾಗುವೆ ನಿನ್ನ ಭಾವ ಕೊಡೋ ರಾಮ, ರಘುರಾಮ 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 ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯೋ ಎಲ್ಲಿ ಹೋದೋ ರಾಮ. ಋತು ನೀನೆ ಋತುತ ನೀನೆ ಋತು ನೀನೆ ಶ್ರುತಿ ನೀನೆ ರಾಮ, ಮತಿ ನೀನೆ ಗತಿ ನೀನೆ ಶ್ರುತಿ ನೀನೆ ರಾಮ, ಆರಂಭ ಅಸ್ತಿತ್ವ ಅಂತ್ಯ ನೀ ರಾಮ, ಪೂರ್ಣನೇ ಪ್ರಕಟನೇ ಆನಂದ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮನೇ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮನೇ ರಾಮ, ಗುರಿ ನೀನೆ ಗುರು ನೀನೆ ಅರಿವು ನೀ ರಾಮ, ಗುರು ನೀನೆ ಗುರಿ ನೀನೆ ಅರಿವು ನೀ ರಾಮ, ರಘುರಾಮ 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 ರಾಮ, ನಗುರಾಮ ನಗರಾಮ ಜಗರಾಮ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯೋ ಎಲ್ಲಿ ಹೋದೋ ರಾಮ, ರಾಮ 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 ರಾಮ್.
ಓಕೆ, ತುಂಬಾ ಚೆನ್ನಾಗಿರುವಂತಹ ಒಂದು ರಾಮನ ಹಾಡನ್ನ ಹಾಡಿದ್ದೀರಾ.
ಧನ್ಯವಾದಗಳು.
Okay, thank you. ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸುವಂತಹ ಸಮಯ ಬಂದಿದೆ. ಎಲ್ಲರೂ ಚೆನ್ನಾಗಿ ರಾಮನ ಹಾಡನ್ನ ಹಾಡಿದ್ದಾರೆ. ಅದೇ ರೀತಿ ನಿಮ್ಗೆ ವಿಡಿಯೋ ಈ ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಎಲ್ಲರಿಗೂ ಧನ್ಯವಾದ.